ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ವೀಡಿಯೋ ನೋಡೋಕೆ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವೀಡಿಯೋ ನೋಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಹೀರೆಕಾಯಿ ಗಿಡ ಮತ್ತು ಕುಂಬಳಕಾಯಿ ಗಿಡನ ಹಾಕಿದೆ. ಅದು ಕಾಯೆಲ್ಲ ಬಿಟ್ಟು ಖಾಲಿಯಾಗಿದೆ. ಅಂದರೆ ಕುಂಬಳಕಾಯಿ ಏನೋ ಕಾಯಿ ಬಿಟ್ಟಿರಲಿಲ್ಲ, ಯಾಕೋ ಅದೆಲ್ಲ ಒಣಗೋದಂಗಾಗಿದೆ. ಇನ್ನು ಹೀರೆಕಾಯಿ ಗಿಡ ಅಂತೂ ತುಂಬ ಚೆನ್ನಾಗಿ ಕಾಯೆಲ್ಲ ಬಿಟ್ಟಿತ್ತು. ಹಾಗಾಗಿ ಸುಮ್ಮನೆ ಅದು ಬಳ್ಳಿ ಎಲ್ಲ ಇತ್ತಲ್ಲ, ಮುಂಚೆನೇ ತೆಗಿಬೇಕಾಗಿತ್ತು. ನನಗೆ ಸಮಯ ಇಲ್ಲದಿದ್ದರಿಂದ ಇವತ್ತು ತೆಗಿತಾ ಇದ್ದೀನಿ. ಅದನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಹೊಸ ಗಿಡಗಳನ್ನ ಇಡೋಣ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದು ಎಲೆ ಎಲ್ಲ ಒಣಗೋಗಿ ಸುಮ್ಮನೆ ಗಾಳಿಗೆಲ್ಲ ಕೆಳಗಡೆ ಬೀಳ್ತಾನೆ ಇತ್ತು. ಡೈಲಿ ಎಷ್ಟೇ ಕಸ ಗುಡಿಸಿದ್ರೂ ಇದು ಒಣಗೋಗಿರೋ ಎಲೆ ಎಲ್ಲ ಕೆಳಗಡೆ ಬೀಳ್ತಾ ಇತ್ತು. ಹಾಗಾಗಿ ಇದೆಲ್ಲ ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಅದು ಕುಂಬಳಕಾಯಿ ಬಳ್ಳಿ ಆಗಿರ್ಬೋದು, ಮತ್ತು ಅದು ಹೀರೆಕಾಯಿ ಬಳ್ಳಿ, ಕುಂಬಳಕಾಯಿ ಬಳ್ಳಿನೂ ಯಾಕೋ ಒಣಗೋಗ್ಬಿಟ್ಟಿದೆ. ಅಷ್ಟು ದೊಡ್ಡದಾಗಿ ಬಳ್ಳಿ ಹಬ್ಕೊಂಡೋಗಿತ್ತು, ಅದನ್ನು ಯಾಕೋ ಒಣಗೋಗಿದೆ. ಹಾಗಾಗಿ ಇದೆಲ್ಲ ತೆಗೆದು ನೋಡಿ, ಎಲ್ಲ ಕಟ್ ಮಾಡಿ ತೆಗೆದಾಕಿದ್ದೀನಿ. ಇನ್ನು ಇದು ಸ್ಫಟಿಕ ಗಿಡ, ಬ್ಲೂ ಕಲರ್ ಇತ್ತಲ್ಲ ಆ ಸ್ಫಟಿಕ ಗಿಡ. ಅಂದರೆ ಅದು ಹೂವೆಲ್ಲ ಖಾಲಿ ಆಯ್ತಿದು. ಹಾಗಾಗಿ ಅದನ್ನು ಸುಮ್ಮನೆ ಉದ್ದ ಬೆಳ್ಕೊಂಡಿತ್ತಲ್ಲ ಅಂದ್ಬಿಟ್ಟು ಅದನ್ನು ಸಹ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನನ್ನಲ್ಲಿ ಈ ಥರ ಎಲ್ಲ ಕೆಲಸ ಮಾಡ್ತಾಯಿದ್ರೆ ಈ ಜಾನಿ ನೋಡಿ, ನಾನು ಎಲ್ಲಿರ್ತೀನೋ ಅಲ್ಲಿರ್ಬೇಕು ಅವನು. ನನ್ನ ಒಂದು ಸೆಕೆಂಡು ಅವನು ಬಿಟ್ಟಿರೋದಿಲ್ಲ. ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಡೈಲಿ ಒಂದೊಂದು 10-15 ಹೂವು ಸಿಗ್ತಾನೆ ಇದೆ ಈ ಸ್ಫಟಿಕ ಗಿಡದಲ್ಲಿ. ಅಂದರೆ ಸುಮ್ಮನೆ ಅದು ಎಲ್ಲ ಒಣಗೋಗಿದೆಯಲ್ಲ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಚಿಗುರು ಬರ್ತಾನೆ ಇದೆ, ಚಿಗುರು ಬಂದು ಮೊಗ್ಗಾಗಿ ಡೈಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಹೂವು ಸಿಗ್ತಾನೆ ಇದೆ. ಅಂದರೆ ಇದು ಸ್ಫಟಿಕ ಗಿಡ ವರ್ಷ ಇಡೀ ಹೂ ಬಿಡಲ್ಲ, ವರ್ಷಕ್ಕೆ ಒಂದೇ ಸತಿ. ಅಂದರೆ ಗೌರಿ ಹಬ್ಬ ಸೀಸನ್ನಲ್ಲಿ ಮಾತ್ರ ಇದು ಹೂ ಬಿಡೋದು. ಅಂದರೆ ಸುಮಾರು ಸಸಿಗಳೂ ಸಹ ಬಂದಿದ್ದಾವೆ. ಆ ಸಸಿಗಳನ್ನು ಮುಂದಿನ ಸೀಸನ್ಗೆ ಸೇವ್ ಮಾಡಿ ಇಟ್ಕೋಬೇಕು ಅದನ್ನು. ಅಂದರೆ ಬೇರೆ ಚಿಕ್ಕ ಚಿಕ್ಕ ಯಾವುದಾದ್ರೂ ಪಾಟಲ್ಲಿ ಹಾಕಿ ಅದನ್ನು ಜೋಪಾನ ಮಾಡಬೇಕು. ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಇದು. ಅಂದರೆ ವರ್ಷಕ್ಕೊಂದು ಸತಿ ಬಿಡುತ್ತಲ್ಲ ಅನ್ನೋದೊಂದೇ ಬೇಜಾರು. ನೋಡಿ ಅಲ್ಲಿ ಅಂದರೆ ತುಂಬ ದೊಡ್ಡ ದೊಡ್ಡದಾಗಿರೋದೆಲ್ಲ ಕಟ್ ಮಾಡ್ತಾ ಇದ್ದೆ. ನಮ್ಮ ತಂಗಿ ವೀಡಿಯೋ ಮಾಡ್ತಾಯಿದ್ಲು. ಅವಳಂದ್ರು ಇನ್ನೇನು ಅದೆಲ್ಲ ಕಟ್ ಮಾಡಿಬಿಡು ಅಂತ ಇದ್ಲು. ಅಂದರೆ ಅದು ಒಂದೊಂದು ಎರಡೆರಡು ಹೂ ಬಿಡ್ತಾನೆ ಇತ್ತಲ್ಲ, ನನಗೆ ಕಟ್ ಮಾಡೋಕ್ಕೆ ಕೈಯೇ ಬರಲಿಲ್ಲ. ಹಂಗಾಗಿ ಸ್ವಲ್ಪ ಕಟ್ ಮಾಡಿದೆ. ನೋಡಿ, ನಾನು ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಇದೇ ಥರ ಮಾಡೋದು ಅವನು. ನಾನು ಎಲ್ಲಿರ್ತೀನೋ ಅಲ್ಲಿರ್ಬೇಕು ಅವನು, ಇಲ್ಲ ಅಂದರೆ ಅವನಿಗೆ ಸಮಾಧಾನ ಆಗಲ್ಲ. ಇನ್ನು ಆ ಹೀರೆಕಾಯಿ ಬಳ್ಳಿ ಎಲ್ಲನೂ ಕಟ್ ಮಾಡಿದ್ನಲ್ಲ, ಅದೆಲ್ಲನೂ ಈಗ ನಾವು ಹಂಗೇನೆ ಅದು ಗೊಬ್ಬರಕ್ಕೆ ಹಾಕೋಕ್ಕಾಗೋದಿಲ್ಲ. ಅಂದರೆ ಗೊಬ್ಬರಕ್ಕೆ ಹಾಕಿದ್ರೂ ಈ ಪಾಟ್ಗಳಲ್ಲಾಗಲಿ ಚೀಲಗಳಲ್ಲಾಗಲಿ ಅಷ್ಟೊಂದು ತುಂಬೋಕ್ಕಾಗೋದಿಲ್ಲ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಅದು ಪಾಟಲ್ಲಾಗಲಿ ಮತ್ತು ಚೀಲಗಳಾಗಲಿ ತುಂಬೋದಕ್ಕೆ ಅನುಕೂಲ ಆಗುತ್ತೆ. ಹಂಗಾಗಿ ನಾನು ಅದೆಲ್ಲನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಬಿಟ್ಟು ಇನ್ನು ಅದು ಗೊಬ್ಬರಕ್ಕೆ ಹಾಕಿದ್ರೆ ಬೇಗನೆ ಕೊಳೆತು ಗೊಬ್ಬರ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದೀನಿ. ನಿಮಗೆ ಅಂದರೆ ಸ್ವಲ್ಪ ಪಾಟು ಎಲ್ಲ ದೊಡ್ಡದಾಗಿತ್ತು ಅಂದರೆ ನೀವು ಹಂಗೇನೆ ತುಂಬೋದು. ಅಂದರೆ ನನ್ನ ಅನಿಸಿಕೆ ಪ್ರಕಾರ ಈ ಥರ ಕಟ್ ಮಾಡಿ ತುಂಬಿದ್ರೇ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಅದೆಲ್ಲನೂ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಅಲ್ಲಿ ಜಾನಿ ಏನು ಮಾಡ್ತಾ ಇದ್ದಾನೆ ನೋಡಿ, ಈ ಕಡೆಯಿಂದ ಆ ಕಡೆಗೆ ಓಡಾಡೋದು, ಆ ಕಡೆಯಿಂದ ಈ ಕಡೆಗೆ ಓಡಾಡೋದು, ಬರೀ ಇದೇ ಕೆಲಸ. ಇನ್ನು ಈ ಪಾಟಲ್ಲಿ ನಾನು ಕುಂಬಳಕಾಯಿ ಬಳ್ಳಿ ಇಟ್ಟಿದ್ದೆ. ಫಸ್ಟೇ ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ಅಂತ.
ನಾನು ಸುಮಾರು ವೀಡಿಯೋದಲ್ಲೂ ಹೇಳಿದ್ದೀನಿ, ಕಾಂಪೋಸ್ಟಿಗೆ ನಾವು ಹಾಕೊಂಡು ಕಾಯೋ ಬದಲು ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಮಗೆ ಗೊಬ್ಬರನೂ ರೆಡಿಯಾಗುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ಯಾವ್ದು ನಾನು ಹಾಕಿದ್ದು ವೇಸ್ಟು ಒಂದೂ ವೇಸ್ಟ್ ಇಲ್ಲ, ಅಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಇವಾಗ ನಾನು ಆ ಗೊಬ್ಬರ ಎಲ್ಲ ಕಲೆಕ್ಟ್ ಮಾಡಿ ತೆಗೆದು ಬೇರೆ ಒಂದು ಚೀಲದಲ್ಲಿ ಇಡ್ತೀನಿ. ಯಾಕೆಂದರೆ ನೆಕ್ಸ್ಟು ನಾನು ಬೇರೆ ಏನಾದರೂ ಗಿಡ ಇಡಬೇಕಾದ್ರೆ ಈ ಗೊಬ್ಬರ ಬೇಕಾಗುತ್ತೆ ಅಂತ. ಇನ್ನು ಮತ್ತು ಅದೇ ಪಾಟಿಗೆ ನಾನು ಇನ್ನೂ ಒಂದು ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಇಡ್ತೀನಿ. ಒಂದು ವಾರ ಇಟ್ಟರೆ ಸಾಕು, ಮತ್ತೆ ಕೊಳ್ತು ಅದು ಗೊಬ್ಬರ ಆಗಿರುತ್ತೆ. ಆಮೇಲೆ ನಾವು ಆ ಪಾಟಲ್ಲಿ ಬೇರೆ ಯಾವುದಾದ್ರೂ ತರಕಾರಿ ಬೀಜನೋ ಅಥವಾ ಬೇರೆ ಏನಾದರೂ ಹೂವಿನ ಗಿಡನೋ ತರಕಾರಿ ಗಿಡನೋ ಯಾವುದಾದ್ರೂ ಇಡ್ಬೋದು. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಸ್ವಲ್ಪ ನಾನು ಪ್ಲಾಸ್ಟಿಕ್ ಚೀಲದಲ್ಲಿ ಸ್ವಲ್ಪ ಚೀಲಗಳೆಲ್ಲನೂ ಹೊಲ್ದಿದ್ದೀನಿ. ಅದಕ್ಕೆ ಸ್ವಲ್ಪ ಟೊಮೊಟೊ ಸಸಿ ಎಲ್ಲ ಹಾಕಬೇಕಿತ್ತು ಅಂತ ಹೊಲ್ದಿದ್ದೀನಿ. ಇನ್ನು ಇದು ನಮ್ಮ ಮಗ ಇದು ಈ ಥರ ಕಾಟನ್ ಬ್ಯಾಗ್ ತೊಗೊಂಬಂದಿದ್ದ, ಬಟ್ಟೆ ಏನೋ ತೊಗೊಂಡಿದ್ನೇನೋ ತೊಗೊಂಬಂದಿದ್ದ. ಹಂಗಾಗಿ ಆ ಕಾಟನ್ನು ನಾನು ಸ್ವಲ್ಪ ಎಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಥರ ಮಾಡಿಬಿಟ್ಟು ಅದನ್ನು ನಾನು ಗೊಬ್ಬರಕ್ಕೆ ಹಾಕಿದ್ದೀನಿ. ನೋಡಿ, ಇದು ಆ ಬ್ಯಾಗೆಲ್ಲ ಹೊಲಿದು ನಾನು, ಅಂದರೆ ಪ್ಲಾಸ್ಟಿಕ್ ಚೀಲನ ಅದು ಗ್ರೋ ಬ್ಯಾಗ್ ಥರ ಹೊಲಿದು ಬಿಟ್ಟು ಟೊಮೊಟೊ ಸಸಿ ಹಾಕೋಕ್ಕೆ ಅಂತ ರೆಡಿ ಮಾಡಿಟ್ಟಿದ್ದೀನಿ. ಅದಕ್ಕೆಲ್ಲ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಆ ಬ್ಯಾಗ್ ರೆಡಿ ಮಾಡೋದೇನೋ ನಾನು ತೋರಿಸಿಲ್ಲ. ಏಕೆಂದರೆ ವೀಡಿಯೋ ಲೆಂತಿ ಆಗುತ್ತೆ, ಯಾವಾಗಲೂ ಇದೇ ತೋರಿಸ್ತಾರೆ ಅಂತ ನೀವು ಅನ್ಕೋಬಾರ್ದಲ್ಲ, ಹಾಗಾಗಿ ನಾನು ತೋರಿಸಿಲ್ಲ. ಇನ್ನು ಈ ದಾಸವಾಳ ಗಿಡ ಪಾಟಲ್ಲೆಲ್ಲ ಸುಮಾರು ಟೊಮೊಟೊ ಸಸಿ ಎಲ್ಲ ಹುಟ್ಟಿತ್ತು. ಹಾಗಾಗಿ ಆ ಟೊಮೊಟೊ ಸಸಿ ಎಲ್ಲನೂ ತೆಗೆದು ನಾನು ಈ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ ಚೀಲಗಳನ್ನ, ಆ ಚೀಲದಲ್ಲಿ ಈ ಟೊಮೊಟೊ ಸಸಿ ಎಲ್ಲನೂ ಇಡ್ತಾಯಿದ್ದೀನಿ. ಅದರಲ್ಲೂ ಇವಾಗೆಲ್ಲ ಟೊಮೊಟೊ ರೇಟು ಬೇರೆ ಜಾಸ್ತಿ ಆಗಿದೆ, 50 ರೂಪಾಯೋ 60 ರೂಪಾಯಿನೋ ಕೆಜಿ ಅಂತೆ. ಅಂದರೆ ನಾನೇನು ಮಾರ್ಕೆಟಿಗೆ ಹೋಗಿಲ್ಲ ಟೊಮೊಟೊ ತರಕಾರಿ ಎಲ್ಲ ತರೋದಕ್ಕೆ. ನಾನು ಹೆಚ್ಚಾಗಿ ಏನು ತರಕಾರಿ ತೊಗೊಳೋದಿಲ್ಲ, ಹಂಗಾಗಿ ನನಗೇನು ಅದ್ರ ಬಗ್ಗೆ ರೇಟ್ ಗೊತ್ತಿಲ್ಲ. ಅಂದರೆ ಹಿಂಗೆ ಯಾರೋ ಹೇಳಿದ್ರು 50 ರೂಪಾಯಿ ಕೆಜಿ ಅಂತ, ಹಂಗಾಗಿ ಹೇಳಿದ್ದೀನಿ ಅಷ್ಟೇ. ಹಂಗಾಗಿ ಇವಾಗ ನಾವು ಒಂದು ಸ್ವಲ್ಪ ಟೊಮೊಟೊ ಸಸಿ ಎಲ್ಲ ಹಾಕ್ಕೊಂಡ್ರೆ ನಮಗೆ ತರಕಾರಿನೂ ಸಿಗುತ್ತೆ, ಹೊರಗಡೆಯಿಂದ ನಾವು ಏನು ತಗೊಂಬರೋ ಅವಶ್ಯಕತೆಯೇ ಇರೋದಿಲ್ಲ. ಹಂಗಾಗಿ ನಾನು ಹೆಚ್ಚಾಗಿ ನಾನೇ ಬೆಳ್ಕೊತೀನಿ, ಹೊರಗಡೆಯಿಂದ ಏನು ತಗೊಂಬರೋದಿಲ್ಲ. ಟೊಮೊಟೊ ಸಸಿಗಳನ್ನ ನಾನು ಬೀಜ ಹಾಕಿ ಏನು ಬೆಳೆಸಿಲ್ಲ, ಬೇಕು ಅಂತ ಏನು ಬೆಳೆಸಿಲ್ಲ. ಈ ಕಿಚನ್ ವೇಸ್ಟೆಲ್ಲ ನಾನು ತಗೊಂಡೋಗಿ ದಾಸವಾಳ ಗಿಡದ ಬುಡದಲ್ಲಿ ಹಾಕಿರ್ತೀನಿ ನೋಡಿ, ಆವಾಗ ಅದು ಕೊಳ್ತು ಗೊಬ್ಬರ ಎಲ್ಲ ರೆಡಿಯಾಗುತ್ತೆ, ಮತ್ತು ನಮಗೆ ಸಸಿಗಳೂ ಸಹ ಬರುತ್ತೆ. ಹಾಗಾಗಿ ಇದೇ ಥರ ಆಗಿಯೇ ಇಷ್ಟೊಂದು ಸಸಿಗಳೆಲ್ಲ ಹುಟ್ಕೊಂಡಿತ್ತು. ಹಾಗಾಗಿ ಅದೆಲ್ಲನೂ ತೆಗೆದು ನಾನು ಇವತ್ತು ಬೇರೆ ಚೀಲಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಚೀಲಗಳೆಲ್ಲನೂ ಹೊಲಿದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ನಾನು ಈ ಥರ ಚೀಲದಲ್ಲಿ ಹಾಕಿದ್ರೆ ತರಕಾರಿಗಳು ಚೆನ್ನಾಗಿ ಬರುತ್ತೆ, ಮತ್ತು ಟೊಮೊಟೊ ಸಸಿ, ಮೆಣಸಿನ ಸಸಿ ಇವೆಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಅದು ಒಂದು ಚೀಲದಲ್ಲಿ ಮೆಣಸಿನ ಸಸಿಗಳನ್ನ ಹಾಕಿದ್ದೀನಿ, ಇನ್ನು ಸುಮಾರು ಚೀಲಗಳಲ್ಲಿ ನಾನು ಟೊಮೊಟೊ ಸಸಿಗಳನ್ನ ಇಟ್ಟಿದ್ದೀನಿ. ಅಂದರೆ ಪಾಟೆ ಬೇಕು ಅಂತ ಇಲ್ಲ, ನಿಮ್ಮ ಹತ್ರ ಹೆಂಗೂ ಈಗ ಅಕ್ಕಿ ಚೀಲ ಅಥವಾ ಏನಾದರೂ ಚೀಲಗಳಿರುತ್ತಲ್ಲ, ಅದನ್ನು ಹೊಲ್ದುಬಿಟ್ಟು ಈ ಥರನೂ ಸಹ ನಾವು ಆ ತರಕಾರಿಗಳೆಲ್ಲನೂ ಬೆಳ್ಕೊಬೋದು. ಅದರಲ್ಲೂ ಇವಾಗ ತುಂಬಾ ಮೋಡ ಮುಚ್ಕೊಂಡಿರುತ್ತೆ. ಇದು ಕಟಿಂಗ್ ಎಲ್ಲ ಇಡೋರು ಈ ಟೈಮಲ್ಲಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಚಿಗುರೂ ಸಹ ಬರುತ್ತೆ. ಯಾಕೆ ಅಂತೀರಾ, ಬಿಸಿಲೆಲ್ಲ ಜಾಸ್ತಿ ಇಲ್ಲ, ಅಂದರೆ ಕೂಲ್ ವಾತಾವರಣ ಇದೆಯಲ್ಲ, ಕಟಿಂಗು ಚಿಗುರೆಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹೇಳಿದೆ ಅಷ್ಟೇ. ನೋಡಿ, ಇನ್ನೂ ಅಷ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿ ಇವತ್ತು ಪೂಜೆ ಸಂಜೆನೇ ಪೂಜೆ ಮಾಡ್ತಾ ಇರೋದು. ಯಾಕೆಂದರೆ ಬೆಳಗ್ಗೆಯಿಂದ ಸ್ವಲ್ಪ ಗಾರ್ಡನಲ್ಲಿ ಜಾಸ್ತಿ ಕೆಲಸ ಇತ್ತು ಅಂದ್ಬಿಟ್ಟು ಕೆಲಸ ಎಲ್ಲನೂ ಮುಗಿಸಿ ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದೆ. ಇವತ್ತು ಅಂದರೆ ವಾರ ಮಂಗಳವಾರ, ಹಾಗಾಗಿ ಸ್ವಲ್ಪ ಅದು ಕೆಲಸ ಎಲ್ಲ ಮುಗಿಸಿ ನೋಡಿ ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿಕೊಂಡು, ಅಂದರೆ ಸ್ವಲ್ಪ ಜಾಸ್ತಿನೇ ಇದೆ ದಾಸವಾಳ, ಹಂಗಾಗಿ ನಾನು ಸೇವಂತಿಗೆ ಹೂವೆಲ್ಲ ಹಾರ್ವೆಸ್ಟ್ ಮಾಡೋದಿಲ್ಲ.
ಆ ಸೇವಂತಿಗೆ ಹೂವು ಜಾಸ್ತಿ ನಾನು ಬಳಸೇ ಇಲ್ಲ, ಬರೀ ಗಿಡದಲ್ಲೇ ಒಣಗೋಗಿದೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಂಗೆ ಬರೀ ನನಗೆ ಹೆಚ್ಚು ದಾಸವಾಳ ಹೂವನೇ ಸಿಗುತ್ತಲ್ಲ, ಹಂಗಾಗಿ ಸೇವಂತಿಗೆ ಹೂವು ಹಾರ್ವೆಸ್ಟ್ ಮಾಡೋದಿಲ್ಲ. ಇನ್ನು ಕಾಕ್ಟ ಗಿಡ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ನನಗೆ ತುಂಬ ಜನ ಹೇಳ್ತಾರೆ, ಒಂದು 10 ಗಿಡ ನೀನು ಕಾಕ್ಟ ಹೂವು ಗಿಡ ಹಾಕೋ, ಅಂದರೆ ಅಂಗಡಿಗೆಲ್ಲ ನೀನು ಹಾಕ್ಕೋಬೋದು, ಗಾರ್ಡನು ಬೆಳೆಸ್ದಂಗೆ ಆಗುತ್ತೆ, ನಿನ್ನ ಖರ್ಚಿಗೆ ದುಡ್ಡು ಆದಂಗೆ ಆಗುತ್ತೆ ಅಂತ ತುಂಬ ಜನ ಐಡಿಯಾ ಕೊಡ್ತಿದ್ದಾರೆ. ನಿಮ್ಮ ಕನ್ಸರ್ನ್ಗೆ ತುಂಬಾ thanks ಅಂತಲೇ ಹೇಳ್ತೀನಿ. ಮಾಡಬೇಕು ಅನ್ನೋ ಐಡಿಯಾ ಇದೆ, ನೋಡೋಣ, ಟೈಮ್ ಇಲ್ಲ. ಯಾವಾಗಾದರೂ ನರ್ಸರಿಗೆ ಹೋದಾಗ ಒಂದು 10-15 ಗಿಡ ಕಾಕ್ಟ ಗಿಡ ತೊಗೊಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಕ್ಟ ಹೂವೆಲ್ಲ ಬಿಟ್ಟಿದೆ. ಇದಿನ್ನೂ ಮಲ್ಲಿಗೆ ಗಿಡ, ಅಂದರೆ ದುಂಡು ಮಲ್ಲಿಗೆ ಹೂವು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇದು ಸೂಜಿ ಮಲ್ಲಿಗೆ ಮತ್ತು ಮಳ್ಳೆ ಹೂವು ಜಾಸ್ತಿ ಬಿಡ್ತಾ ಇದೆ. ಸೂಜಿ ಮಲ್ಲಿಗೆ ಹೂವಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ. 4 ಗಿಡನ ಏನೋ ಇದೆ ಸೂಜಿ ಮಲ್ಲಿಗೆ ಹೂವು. ಅಂದರೂ ಇಷ್ಟು ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೆಷ್ಟೊಂದು ಹೂವೆಲ್ಲ ಬಿಡ್ತಾ ಇದೆ. ಇನ್ನು ಇದು ಡಬಲ್ ಪೆಟಲು, ಅಂದರೆ ರೆಡ್ ಕಲರು, ದಪ್ಪ ದಪ್ಪ ಹೂ ಬಿಡುತ್ತೆ ನೋಡಿ. ಆ ಗಿಡದಲ್ಲೂ ಒಂದು ಹೂವಿತ್ತು ದಾಸವಾಳ. ಜಾನಿ ನೋಡಿ ಅಲ್ಲಿ ಗಿಡ ಕ್ಲೀನ್ ಮಾಡಬೇಕಾದ್ರೂ ಅಲ್ಲೇ ಇದ್ದ, ಇನ್ನು ನಾನು ಇಲ್ಲಿ ಹೂವು ಹಾರ್ವೆಸ್ಟ್ ಮಾಡಬೇಕಾದ್ರೂ ಅಲ್ಲೇ. ನನ್ನ ಬಿಟ್ಟು ಒಂದು ಸೆಕೆಂಡ್ ಇರೋದಿಲ್ಲ ಅವನು. ಅವ್ನಿಗೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ನಾನು ಎಲ್ಲಿರ್ತೀನೋ ಅಲ್ಲಿ ಇರಬೇಕು ಅವನು ಅಷ್ಟೇ. ನೋಡಿ ಇಷ್ಟು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಮರ್ಗ ಪತ್ರೆನೂ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ತುಂಬ ದೊಡ್ಡ ದೊಡ್ಡದಾಗೆಲ್ಲ ಬೆಳೆದಿತ್ತಲ್ಲ, ಹೂವು ಜೊತೆ ಮಲ್ಲಿಗೆ ಹೂವಿನ ಜೊತೆ ಹಾಕಿ ಕಟ್ಟಿದ್ರೆ ತುಂಬ ಪರಿಮಳ ಇರುತ್ತೆ, ಅಂದರೆ ದೇವರಿಗೂ ತುಂಬ ಇಷ್ಟ ಇರುತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನು ಹಾರ್ವೆಸ್ಟ್ ಮಾಡಿ ತಗೊಂಡು ಬಂದಿದ್ದೀನಿ. ನೋಡಿ ಇವಾಗ ಇಷ್ಟು ಹೂವೆಲ್ಲನೂ ಸಿಕ್ಕಿದೆ. ಇದು ಅಂದರೆ ಇದು 2 ದಿನದ ಹೂವು, ಆ ಪಕ್ಕದಲ್ಲಿರೋದು ಒಂದು ದಿನದ್ದು, ಇದು ಒಂದು ದಿನದ್ದು. ಹಾಗಾಗಿ ಇವತ್ತು ಸಂಜೆ ಹೂವೆಲ್ಲನೂ ಕಟ್ಟಿ ಸಂಜೆ ವಾರ ಮಾಡೋಣ ಅಂತ ಅಂದ್ಬಿಟ್ಟು ಹೂವೆಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ 2 ಮೊಳದಷ್ಟು ಸಿಕ್ಕಿದೆ. ಇನ್ನೂ ಸ್ವಲ್ಪ ಕನಕಾಂಬರ ಹೂವು ಕಟ್ಟೋಕ್ಕೆ ಟೈಮ್ ಇಲ್ಲ, ಹಂಗಾಗಿ ಅದನ್ನು ಕಟ್ಟಿಲ್ಲ, ಸಪ್ರೇಟ್ ಎತ್ತಿಟ್ಟಿದ್ದೀನಿ. ನೆಕ್ಸ್ಟ್ ಯಾವಾಗಾದ್ರು ಕಟ್ಕೊಳ್ಳೋಣ ಅಂದ್ಬಿಟ್ಟು ಕಟ್ಟಿಲ್ಲ. ನೋಡಿ ಇವಾಗ ಪೂಜೆ ಎಲ್ಲ ಮುಗೀತು. ಅಂದರೆ ನಮ್ಮದು ದೇವ್ರ ಮನೆ ಅಂತ ಏನು ಸಪ್ರೇಟ್ ಇಲ್ಲ, ದೇವ್ರ ಮೂಲೆಯಲ್ಲಿ ಒಂದು ರೂಮ್ ಇದೆ. ಆ ರೂಮಲ್ಲೇ ನಾನು ಸೈಡಲ್ಲಿ ದೇವ್ರನ್ನ ಪೂಜಿದ್ದೀನಿ. ನೋಡಿ ಇಷ್ಟು ಚೆನ್ನಾಗಿ ಹೂವೆಲ್ಲ ಅಲಂಕಾರ ಮಾಡಿ, ಅಂದರೆ ನಮ್ಮ ಗಿಡದಲ್ಲೇ ಸಿಕ್ಕಿರೋಂತಹ ಹೂಗಳು ಇದೆಲ್ಲ. ಹೊರಗಡೆಯಿಂದ ನಾನು ಯಾವುದೇ ರೀತಿ 1 ರೂಪಾಯಿ ದುಡ್ಡು ಕೊಟ್ಟೆಲ್ಲ ಹೂವು ತೊಗೊಂಬರೋದಿಲ್ಲ. ಹೆಚ್ಚಾಗಿ ನನಗೆ ದಾಸವಾಳನೇ ಸಿಗೋದ್ರಿಂದ ಈ ಥರ ಎಲ್ಲ ಅಲಂಕಾರ ಮಾಡಿದಾಗ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತಲ್ವ. ಅದರಲ್ಲೂ ನಾವೇ ಬೆಳೆದು ಈ ಥರ ಎಲ್ಲ ಹೂವು ಹಾರ್ವೆಸ್ಟ್ ಮಾಡಿ ತಗೊಬಂದು ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿದಾಗ ಅದು ನೋಡೋಕ್ಕೆ ಸಿಗೋವಂಥ ಖುಷಿನೇ ಬೇರೆ ಅಲ್ವಾ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.